ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಟ್ಟ ಕಲಾವಿದ Madanmanju ಮಾತಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ನೋಡದೇ ಇರೋರು ಚಾನಲ್ ನೋಡಿದ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಫುಡ್ ಫೆಸ್ಟಿವಲಿಗೆ ಬಂದಿದ್ದೀನಿ. ಏನಿದು ಚಾರ್ವಿನಲ್ ಫುಡ್ ಫೈಯರ್ ಅಂತ ವಿಶ್ವಭಾರತಿ ಸ್ಕೂಲ್ ಕಡೆಯಿಂದ. ಸೊ ಒಳಗಡೆ ಹೋಗೋಣ. ಮಕ್ಕಳು ವಿಧ ವಿಧವಾದಂಥ ಅಡುಗೆಯನ್ನು ಮಾಡಿಕೊಂಡು ಮನೆಯಿಂದ ಬಂದಿದ್ದಾರೆ. ಸೊ ನಾವು ಅದು ರುಚಿ ಸವಿಯುತ್ತಾ ನೋಡೋಣ ಯಾರ್ಯಾರು ಏನೇನು ತಂದಿದ್ದಾರೆ ಅಂತ. ಸೊ ಇದೊಂದು ಸ್ಕೂಲ್ದು ಲಾಗ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಈ ಚಾನಲ್ನ, ಹಾಗೆ ಶೇರ್ ಮಾಡಿ. ನೋಡಿ, ಇವರು ನಮ್ಮ ಸೆಕ್ಯೂರಿಟಿ. ಹಾಯ್ ರಾಮ್. ಓಕೆ, ಒಳಗೆ ತೋರಿಸ್ತಾ ಹೋಗ್ತೀನಿ.
ಮಕ್ಕಳು ರೆಡಿ ಆಗ್ತಾಯಿದ್ದಾರೆ. ದಯವಿಟ್ಟು Madanmanju YouTube channel ಯಾರು ನೋಡ್ತಾ ಇದ್ದೀರಾ, ಯಾರು ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನೋಡಿ, ಮಕ್ಕಳೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಎಲ್ಲ. ನೋಡಿ, ಈಗ ರೆಡಿ ಆಗ್ತಾ ಇದ್ದಾರೆ. ನೆಕ್ಸ್ಟು ಪೇರೆಂಟ್ಸ್ಗಳು ಬರ್ತಾರೆ.
ಸೊ ಇದು ವಿಶ್ವಭಾರತಿ ಸ್ಕೂಲ್ ಕಡೆಯಿಂದ ಆರ್ಗನೈಸ್ ಆಗಿರ್ತಕ್ಕಂಥದ್ದು.
ಸೊ ಅವ್ರವ್ರ ಮಕ್ಕಳು, ಪಕ್ಕದಲ್ಲಿ ಮಕ್ಕಳು, ಅವ್ರ ಒಟ್ಟಲ್ಲಿ ಯಾವ ತಿಂಡಿ ಇಷ್ಟ ಆಗುತ್ತೋ ಅದು ತಿಂತಾ ಹೋಗೋದು.
ಮಕ್ಕಳ ಟ್ಯಾಲೆಂಟು ಮತ್ತು ಮಕ್ಕಳು ಮನೆಯಿಂದ ಇದೊಂದು ಎಂಟರ್ಟೈನ್ಮೆಂಟ್ ಥರ ಅಂತಲೂ ಹೇಳ್ಬೋದು.
ನೋಡ್ತಾ ಇರಿ.
ಎಲ್ಲಿ ಕಾಣಿಸ್ತಿಲ್ಲ ಯಾರು?
ಸೊ ನೋಡ್ತಾ ಇರಿ, ಎಲ್ಲ ರೆಡಿ ಆಗ್ತವ್ರೆ. ಎಲ್ಲ ರೆಡಿ ಮಾಡಿಕೊಂಡು ಈಗ ಪೇರೆಂಟ್ಸ್ಗಳು ಬರ್ತಾರೆ.
ಅದಕ್ಕೆ ಹೇಳ್ತಾ ಇದಾರಲ್ಲ.
ಅವ್ರು ಬಂದು ಎಲ್ಲ ಟೇಸ್ಟ್ ನೋಡಿ, ಆಮೇಲೆ ಸ್ಕೂಲ್ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡಿಂದ ಫೋರ್ತ್ ಸ್ಟ್ಯಾಂಡರ್ಡ್ವರೆಗೂ ಬರ್ತಾರೆ ಇಲ್ಲಿಗೆ.
ಎಲ್ಲಿದೆ ಹುಡುಗರು? ಈಗ ಹಾಯ್
ಓಕೆ, ಯಾವ ಥರ ಫಂಕ್ಷನ್ ಇದು?
ಹಾಯ್. ಸ್ಪಂದನ ಇನ್ನೂ ಬಂದಿಲ್ಲ.
ಚಾರ್ನವೀಲ್ ಫುಡ್ ಫೈಯರ್.
ಅವನೆಲ್ಲಿ?
ಓಕೆ, ಜೋಜೋರಾಗಿ ಓಡಾಡ್ತವ್ರೆ ಮಕ್ಕಳೆಲ್ಲ.
ಇಲ್ಲಿ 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 ಇದ್ದಾಳ ಸ್ಪಂದನ.
ಓಕೆ, ಟಕ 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 ಐಟಮ್ಗಳು ತೊಗೊಂಬರ್ತವ್ರೆ.
ಹೌದಾ? ನಿನ್ನ ನಂಬರ್ ಎಲ್ಲಿದೆ? ನಿಂದಿದೆನಾ? ಓ Super super.
ನೋಡೋಣ.
ಹಾಂ, ಎಲ್ಲಿದೆ ಅವಳದು?
ಫುಡ್ ಫೆಸ್ಟಿವಲ್.
ಅವನೆಲ್ಲಿದ್ದಾನೆ? ಅವನೆಲ್ಲಿದ್ದಾನೆ? ಇಲ್ಲಿದ್ದಾಳೆ. ಆಯ್ತಲ್ಲ ಅಲ್ಲ. ಓ ಪಾನಿಪುರಿ. ಏನು ನಿಂದು? ಪಾನಿಪುರಿನಾ? ಓಕೆ. ಅವನೆಲ್ಲಿ ಗುಂಡ? ನಿಂದೇನೋ? ಕಾಫಿನಾ? ನಿಂದು ಬಾದಾಮಿ ಅಲ್ಲ? ನಿಂದು ಓರಿಯನ್ ಮಿಲ್ಕ್ ಶೇಕಾ? Okay super. Variety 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 variety. ಎಲ್ಲೋ ಗುಂಡ? ಗುಂಡ ಎಲ್ಲಿದ್ದಾನೆ? ಸ್ಪಂದನ, ಗುಂಡ ಎಲ್ಲಿದ್ದಾನೆ?
ಇಲ್ಲಿದ್ದಾನೆ. ಇರೋ ಹಾಕಂತಾನೆ ಅವ್ನು ಆಮೇಲೆ. ನಿಂದೇನೋ?
ನಂದು.
ಹಾಂ, ಇರೋ ಹಾಕಂತಾನೆ. ನಿಂದೇನು? ಸ್ಟ್ರಾಬೆರಿ ಜ್ಯೂಸಾ? ನೀವೆಲ್ಲ ಜ್ಯೂಸ್ನಾ? ಈ ಕಡೆ ಎಲ್ಲ ಜ್ಯೂಸಾ? ನಿಂದು ಯಾವುದು? ಆರೆಂಜ್. ಮೇಡಮ್ ಮೇಡಮ್ ಸೆಟ್ಲ್ ಆಗಿ ನಾವು ಹೋಗ್ಬಿಡ್ತೀವಿ. ಒಂದು ವೀಡಿಯೋ ಮಾಡ್ಕೊಂತ ಇದ್ದೀನಿ ಎಲ್ಲ ನನ್ನ ಯೂಟ್ಯೂಬ್ಗೆ ಬಿಡೋಕ್ಕೆ. ನನ್ನ ಯೂಟ್ಯೂಬ್ಗೆ ನಮ್ಮ ಚಾನಲಲ್ಲಿ ಬಿಡ್ತೀನಿ.
ಆಯ್ತು, ಹಾಕಿ.
ಹ್ಞೂ, ಮಕ್ಕಳದು ಅದೆಲ್ಲ ತೊಗೊಂಡೆ ತೊಗೊಂಡೆ, ಅದನ್ನೆಲ್ಲ ತೊಗೊಂಡೆ. ಅದೇ ಈಗ ಅಲ್ಲಿ ಹೋಗ್ತೀನಿ.
ಮೂರ್ನಾಲ್ಕು ಜನ ಆಗಲ್ವಲ್ಲಿ?
ನಿಂದು ಯಾವ್ದು ಜ್ಯೂಸು?
ಲೆಮನ್.
ಲೆಮನ್ಸಾ? ಓಕೆ, ನಾನು ಯೂಟ್ಯೂಬ್ ಮಾಡಿ ನಾನು ಯೂಟ್ಯೂಬ್ ಚಾನಲ್ ಬಿಟ್ಟಿರ್ತೀನಿ ನಿಮ್ದೆಲ್ಲ. Madanmanju ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ನೋಡಿ. Madanmanju. ಎತ್ಕೊಡ್ಬೇಕಾ?
ಒಂದ್ ನಿಮಿಷ.
ನಾ ಎಲ್ಲ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಬಿಟ್ಟಿರ್ತೀನಿ, ನಿಮ್ಮ ಗ್ರೂಪಲ್ಲಿ ಹಾಕಿರ್ತೀನಿ ಯೂಟ್ಯೂಬ್ ಚಾನಲ್ದು ಲಿಂಕು. ಯೂಟ್ಯೂಬಲ್ಲಿ ನೋಡಿ.
ಹೇಳಿದ್ದಾರೆ.
ಹೇಳಿದಾಳಾ? ಹಾಂ ಹಾಂ, ಅವರಪ್ಪ ನೋಡ್ತಾನೆ ಯೂಟ್ಯೂಬ್ ಚಾನಲ್ ನೋಡಿ. ಹಾಂ, ನಿಂದೇನು? ಜ್ಯೂಸಾ?
Take it off, dear. Don't keep it here. Take it off. Take it off. Keep it in the corner, not in front, okay?
Hi, ನಿಂದೇನು?
Hi uncle. ನಂದು ಮೂಂಗ್ ದಾಲ್.
ಓಕೆ,
ಮೂಂಗ್ ದಾಲ್ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ಬಿಡೋದು. ಇಲ್ಲ ಮತ್ತೆ.
ರೆಡಿ ಮಾಡಿ ಬಾಕ್ಸಲ್ಲಿ ಹಾಕ್ತಾ ಇರೋದಾ?
ಇಲ್ಲ, ರೆಡಿ ಮಾಡಿ ಅಲ್ಲಿ ಇಡ್ತೀನಿ.
ಹಾಂ, ಆಮೇಲೆ.
ಆಮೇಲೆ.
ಓ, ನಿಂದು ಚಿಪ್ಸಾ?
ಲೇಸ್ ಮಸಾಲೆ.
ಓಕೆ,
ನಿಮ್ದೇನು ಹೇಳ್ಬಿಡ್ರಿ ಅಕ್ಕ.
ನಿಂದೇನು?
ನಮ್ದು ಚುರ್ಮುರಿ ಸೇಮ್ ಹೇಳಕ್ಕಿನ್ನ ಮುಂಚೆ.
ನಿಂದು ಚಿರ್ಮುರಿನಾ?
ಚುರ್ಮುರಿ. ಬೇಲ್ಪುರಿ, ಬೇಲ್ಪುರಿ.
ಬೇಲ್ಪುರಿ. ಓಕೆ, ಎಲ್ಲ ಯೂಟ್ಯೂಬ್ ಚಾನಲ್ ಬಿಟ್ಟಿರ್ತೀನಿ, ನಿಮ್ಮ ಲಿಂಕು ಇದರಲ್ಲಿ ಹಾಕಿರ್ತೀನಿ, ನಿಮ್ಮ ಗ್ರೂಪಲ್ಲಿ ಲಿಂಕ್ ಹಾಕಿರ್ತೀನಿ ಗ್ರೂಪಲ್ಲಿ.
ಏನು?
ಹಾಂ, ವಿಡಿಯೋ ಎಲ್ಲರದು ನೋಡಿ.
ಏನ್ ಯೂಟ್ಯೂಬಲ್ಲಿ ಬರುತ್ತೆ?
Hey, Pratham and Shreyas, come first. ಲೋಟ ಈ ಲೋಟಗಳು ಇಟ್ಕೊಂಡ್ರೆ ಸೈಡ್ಗೆ.
ಆ ಲೋಟ ಅದನ್ನು ಇಟ್ಕೊಳ್ಳೋ.
ಯಾವುದು?
ಅವು ಇದಾವಲ್ಲ, ಅದು ಖಾಲಿ ಆದ್ಮೇಲೆ ಅದು ಕೊಡು.
ಅದು ಆಮೇಲೆ ಖಾಲಿ ಆದ್ಮೇಲೆ. ನಂದು ಸಮರ್ಥದ 5 ರೂಪಾಯಿ.
ನೀನೇ ಕಾಫಿ ಟೀನಾ?
Coffee tea uncle, ಜ್ಯೂಸು ಪೂರ್ತಿ ನಂದು ಜ್ಯೂಸೇ.
ಹಾಂ, ನಿಂದು ಜ್ಯೂಸಾ? ಯಾವುದು ನಿಂದು ಜ್ಯೂಸಾ? ಹಾಂ, ಇದು ಭಾಳ ಇದೆ. ಏನು ಜ್ಯೂಸ್ ಇದು?
ಆರೆಂಜ್.
ಆರೆಂಜ್.
ನಂದು ಓರಿಯಾ.
So listen here, students.
ಬರ್ಬೇಕಾದ್ರೆ ಈ ತರ ಚಿಕ್ಕ ಲೋಟ ತಗೋಬಪ್ಪ.
ಚಿಕ್ಕ ಲೋಟ ಬೇಕಾ?
ಹಾಫ್ ಕೊಡಕ್ಕೆ ಫುಲ್ ಆಗಲ್ಲ.
ಸೊ ನಿಮ್ಮ ನಿಮ್ಮ ಐಟಮ್ಸ್ಗಳು ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳಿ.
ನಿಂದೇನು?
ನಮ್ದು ಲೆಮನ್ ಜ್ಯೂಸ್.
ಲೆಮನ್ ಜ್ಯೂಸಾ? ಓಕೆ. ನಿಂದೇನು? ನಿಂದು ಯಾವುದು ಸ್ಟಿಕ್ಕರ್ ಹಾಕಿಲ್ವಾ? ಏನು ಮಾಡಿದೆ?
ಇದು ಕೋಕೋನಟ್ ಲಾಡು.
ಕೋಕೋನಟ್ ಲಾಡಾ? ಓಕೆ. ನಿಂದು?
ಅಂಕಲ್
ಎಲ್ಲ ಸೇಮ್. ನಿಂದೇನು ಮಾಡಿದ್ಯಾ? ಓ, ನೂಡಲ್ಸ್ ಅಲ್ವಾ?
Shankara, come here.
ಯಾರು ಮಾಡಿರೋದು ನೂಡಲ್ಸ್? ನಿಂದ? ನಿಂದ ನಿಂದ ಇಬ್ರುನಾ?
ಅಂಕಲ್ ಪಾರ್ಟ್ನರ್ಸ್ ಮಾಡ್ತಾ ಇದೀವಿ ಎಲ್ಲಾರು.
ಹೌದಾ? ಎಲ್ಲರೂ ಕೋಆರ್ಡಿನೇಟ್ ಮಾಡಿ ಎಲ್ಲ 4 ಜನನು ಇಲ್ಲ ಇಬ್ರ?
ಇಲ್ಲ, ಇಬ್ರು.
ಇಬ್ಬಿಬ್ರಾ? ನಂದು ಯೂಟ್ಯೂಬ್ ಚಾನಲ್ ಇದೆ, ಚಾನಲಲ್ಲಿ ಹಾಕ್ತೀನಿ ನೋಡಿ ಇದನ್ನ.
ಅಂಕಲ್ ನಿಮ್ ಚಾನಲ್ ಹೆಸರೇನು?
Madanmanju ಅಂತ. ನಿಮ್ಮ ಗ್ರೂಪಲ್ಲಿ ಹಾಕ್ತೀನಿ, ಸ್ಕೂಲ್ ಗ್ರೂಪಲ್ಲಿ ಹಾಕ್ತೀನಿ. ನಿಮ್ದೆಲ್ಲ ಎಷ್ಟನೇ ಕ್ಲಾಸ್ ನೀವು?
Listen here, everyone in the counter.
ಸೆವೆಂತಾ?
Students,
okay, ನಾನು ಸಿಕ್ಸ್ತ್ ಗ್ರೂಪಲ್ಲಿ ಹಾಕಿರ್ತೀನಿ.
students, everyone listen here.
ಸೆವೆಂತ್ Group ಇಲ್ಲ ನನ್ನ ಹತ್ರ, ಸಿಕ್ಸ್ ಗ್ರೂಪಲ್ಲಿ ಹಾಕಿರ್ತೀನಿ.
Priyanka ma'am, tell them to listen here, everyone.
Madan Manju ಅಂತ ಹೊಡೀರಿ, MANJUNAT.
YouTube ಅಲ್ಲ ಅಂಕಲ್?
ಹಾಂ, ಯೂಟ್ಯೂಬ್ Madanmanju ಅಂತ. ಗ್ಯಾಪ್ ಕೊಡಬೇಡಿ, Madanmanju ಅಂತ ಒಂದೇ ಸರಿ ಹೊಡಿ.
Dear students who are moving here, wait, wait.
Madan
Cover your food.
ನಿಂದೇನಾ?
Oreo sweets.
Cover your food.
O ನೋಡಿ ಎಷ್ಟು sweets ಇದೆ.
Once the sir come inaugurate, then the program starts. Till then, cover your food.
ಏನು ಹೆಸರು?
Shreyas and
Don't
ನೀವಿಬ್ರು ನೀವು ಕೋಆಪರೇಟ್ ಮಾಡ್ತಾ ಇದ್ದೀರಾ? Okay okay. ನಿಮ್ದೇನೋ?
Oreo sir.
ವಾ, ಸೂಪರ್. ನೀವಿಬ್ರು ಕೊಲಾಬ್ರೇಟ್ ಮಾಡ್ತಾ ಇದ್ದೀರಾ? Okay okay.
Sir, 6th group.
ಹಾಂ, 6 ಗ್ರೂಪಲ್ಲಿ ಹಾಕ್ತೀನಿ ಕಣ. ನಿಮ್ದೇನು?
ರಸಗುಲ್ಲ.
ರಸಗುಲ್ಲ. ಓಕೆ, ನೀವಿಬ್ರು ಕೊಲಾಬ್ರೇಟ್ ಮಾಡ್ತಾ ಇರೋದಾ? ಏನು ನಿಮ್ಮ ಹೆಸರು? ಸುನಿಲ್.
ಗಣೇಶ್. ಗಣೇಶ್.
ಓಕೆ, ನಿಮ್ದೇನಾ? ಗುಲಾಬ್ ಜಾಮೀನಾ? ಇನ್ನು ಬಿಸ್ತಾ ಇದ್ದಾರೆ, ಇನ್ನು ಗುಲಾಬ್ ಜಾಮೀನು ಪ್ಯಾಕೆಟಲ್ಲಿದೆ. ಓಕೆ, ನೀವಿಬ್ರು ಕೊಲಾಬ್ರೇಟ್ ಮಾಡ್ತಾ ಇರೋದಾ? ಏನು ಹೆಸರು ಹೇಳೋ? ಏನು ಹೆಸರು?
Ritesh. Ritesh.
Ritesh. ನೀನು?
Adi.
ಆದಿ. ಅವನು ಆದಿನಾ? ಹಾಂ, ಓಕೆ ಓಕೆ. ಏನು ಹೆಸರು ನಿಂದು?
Sabira. Rasmalai.
ಒಬ್ರೇನಾ ನೀವು? ಕೊಲಾಬ್ರೇಟ್ ಇಲ್ವಾ?
ಇಲ್ಲ.
ಓಕೆ. ನಿಮ್ಮದು? ಹಾಯ್, ನಮ್ದು ಯೂಟ್ಯೂಬ್ ಚಾನಲ್ ಇದೆ, Madanmanju ಅಂತ ಯೂಟ್ಯೂಬ್ ಚಾನಲಲ್ಲಿ ನೋಡಿ. ಏನು ಹೆಸರು? ಹೌದಾ, ನಿನ್ನ ಹೆಸರೇನು?
ಮೋನಿಶಾ.
ಎಷ್ಟನೇ ಕ್ಲಾಸು?
9.
ಓಕೆ. ಓ, ಒಬ್ಳೇನಾ? ಕೊಲಾಬ್ರೇಟ್ ಇಲ್ವಾ ಇದು? ನಿನ್ನ ಹೆಸರು?
ಪೃಥ್ವಿ ಅಂತ.
ಪೃಥ್ವಿ ಅಂತನಾ? ನಿಂದೇನು ಸೌತೆಕಾಯಿನಾ?
ಸೌತೆಕಾಯಿ ಮಸಾಲ.
ಸೌತೆಕಾಯಿ ಮಸಾಲ. ಓಕೆ, ನನ್ನ ಮಗಳದು ಸೌತೆಕಾಯಿ ಮಸಾಲಾನೇ, ಬಟ್ ಅವಳೆಲ್ಲ ಮಿಕ್ಸ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. 6 ಸ್ಟ್ಯಾಂಡರ್ಡು. ಏನು? Madanmanju ಅಂತ. ನೀವು ಲೈನಾಗಿ ಹೊಡಿಬೇಕು, ಗ್ಯಾಪ್ ಕೊಡಬೇಡಿ. Madanmanju ಅಂತ ಒಂದೇ ಸರಿ ಹೊಡಿ. ಓಕೆ, ಬರುತ್ತೆ. ನಿಂದೇನು? ಏನದು? ಯಾವುದು? ಓ, ಓಕೆ. ಏನು ಹೆಸರು ನಿಂದೇನು?
ನಾರಾಯಣ ಮೂರ್ತಿ.
ಏನು ಹೆಸರು ಇದು? ರವೆ ಉಂಡೆನಾ? ರವೆ ಉಂಡೆ ನಾರಾಯಣ ಮೂರ್ತಿ. 7th ಸ್ಟ್ಯಾಂಡರ್ಡಾ? ಓಕೆ. ಸಂತೋಷ್. ಏನಿದು? ಹೋಳಿಗೆ, ತೊಟ್ಲು ಹೋಳಿಗೆ, ತಟ್ಟ ಹೋಳಿಗೆ ಅಂತನಾ? ಸೂಪರ್ ಕಣ.
ಧನುಷ್.
ಏನು ಹೆಸರು?
ಧನುಷ್.
ಏನಿದು?
ಆಪಲ್ ಪೇಡ.
ಓ ಸೂಪರ್. ಇಬ್ಬರನ್ನ ಕೊಲಬ್ರೇಟಾ? Okay okay. ನಿಂದೇನು?
ಸೋಯಾ ಮಸಾಲ ಮತ್ತೆ
ಓ ನೋಡಿ, ಓಯ ಮಸಾಲ ಮತ್ತೆ. ಹೌದಾ, ನೋಡಿ ತುಂಬ ಚೆನ್ನಾಗಿದೆ. ಬಂತೀನಿ, ಹೋಗೋಣ. ಓಕೆ, ಆಮೇಲೆ ಬರ್ತೀನಿ. ಏನು ಹೆಸರು?
ಯಶಸ್. ಯಶಸ್. ಹೇಮಂತ್. ಹೇಮಂತ್.
ಹೆಸರು ಹೇಳಿ, ಹೆಸರು ಹೇಳಿ.
ಲಕ್ಷ್ಮಿ. ತನುಶ್ರೀ. ಸುದೀಕ್ಷಾ.
ಹೆಸರು?
ಮಾನ್ಯ. ಪೂರ್ಣಿಮಾ. ಮಹಾತಿ. ಶೋಭಾ. ವರ್ಷ. ವಂದನಾ. ವರುಣ್.
ನಿನ್ನ ಹೆಸರೇನು?
ಗೋಕುಲ್.
ಏ, ನಿನ್ನ ಹೆಸರೇನು?
ಪಾರ್ಥ.
ಎಷ್ಟನೇ ಕ್ಲಾಸು?
7th.
ಏನು ಮಾಡಿದ್ಯಾ?
Fruit salad.
Okay, ನೀನು ಏನು ಮಾಡಿದ್ಯಾ?
Naina. Salad.
Okay, ನೀನು Mask ತೆಗಿ, ಮಾಸ್ಕ್ ತೆಗಿಬೇಕು.
Spandana.
ಹಾಂ, ಏನು ಮಾಡಿದ್ಯಾ?
Masala cucumber.
ಹೌದಾ, ಯಾವ್ದು ಎಲ್ಲಿದೆ? ಬಾಕ್ಸಲ್ಲಿ ಇದೆಯಾ? ಓಕೆ.
ನನ್ನ ಹೆಸರು Monika.
ಏನು ಮಾಡಿದ್ರೆ? ಕೊಲ್ಬ್ರೇಟಾ ನೀವು? Okay, super. ನಿನ್ನ ಹೆಸರು?
Sushmita. Good morning sir, I was making fruit salad.
Oh super, fruit ಸಲಾಡಾ? What is your name?
My name is Mohammed Mohan.
Okay, ಎಷ್ಟನೇ class?
I'm studying in 6th standard, 8th section.
6th standard. Okay
Good morning sir, I am making golgappa.
okay okay. ಏನು ಹೆಸರು?
Hushar. Varun. Chetana. Megha. Amrita.
Hi, good morning. Hi, ಏನು ಮಾಡಿದ್ಯಾ? ಓ, ಚಾಟ್ಸ್. ಏನು ಹೆಸರು?
ಕಬೀರ್.
ಓಕೆ, ಏನು ಹೆಸರು?
ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಹೌದಾ? ನಾನು ಯೂಟ್ಯೂಬ್ ಚಾನಲ್ ನೋಡ್ರಿ, ಎಲ್ಲಾರು ಹಾಕಿರ್ತೀನಿ Madanmanju ಅಂತ. ಹಾಂ, ಮನೇಲಿ ಹೋಗಿ ಅಪ್ಪಾಜಿ ಮೊಬೈಲ್ ತಗೊಂಡು ಎಲ್ಲ ನೋಡ್ರಿ. ಏನು ಹೆಸರು? ಹಾಂ ಹಾಂ, ಎಲ್ಲಿ ನಿನ್ ಟೈಮ್ ಆಗತ್ತಲ್ಲ, ಹೋಗ್ಲಾ? ಹಾಂ, ಬೇಡ ಬೇಡ, ನಡಿ ಬತ್ತೆ ನಡಿ, ನೀನು ಬಿಟ್ಬಿಟ್ಟು.
ಲೈನೆಲ್ಲ ಹೋದ್ರೆ ಚಂದ. ಯಾವ ಬೇಕು ಐಟಮ್ಗಳು ಅದು ಬೇಕಾಗಿ ತಗೊಂಡು.
ಶೃಂಗಾರ, ಸಮುದ್ರಕ್ಕೆ ಅಲೆಗಳೇ ಶೃಂಗಾರ, ಈ ಭೂಮಿಗೆ ಹಸಿರೇ ಶೃಂಗಾರ. ಅದೇ ರೀತಿ ನಮ್ಮ ಈ ಶಾಲೆಗೆ ನಮ್ಮೆಲ್ಲರ ಪ್ರೀತಿಯ ಮಕ್ಕಳೇ ಶೃಂಗಾರ, ಹೌದಾ ಅಲ್ವಾ? ಇಂತಹ ಮಕ್ಕಳಿಂದ ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ಇಂದು 2024-25ನೇ ಸಾಲಿನ ಈ ಆಹಾರ ಮೇಳವನ್ನ ಆಯೋಜನೆ ಮಾಡಲಾಗಿದೆ.
ಅಯ್ಯೋ ಇಲ್ಲ ಕಣ.
ಈ ಆಯೋಜನೆಗೆ ಬಂದಿರುವಂತಹ ಅಥವಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಾನು ಇದೀನಿ, ನೀವು ಮಾಡಿ, ನೀವು ಏನೇ ಮಾಡಿದ್ರೂ ನನ್ನ ಸಹಕಾರ ನಿಮಗಿರುತ್ತೆ ಅಂತ ಸದಾಕಾಲ ಬೆಂಬಲವನ್ನು ನೀಡ್ತಾ ಇರುವಂತಹ ನಮ್ಮ ಪ್ರಾಂಶುಪಾಲರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತೇನೆ.
ಹಾಂ, ಕೊಡೋಣ ಕೊಡೋಣ ಕೊಡೋಣ.
ಹಾಗೆಯೇ ನಮ್ಮ ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಸಹ ಎಲ್ಲ ಕಾರ್ಯಕ್ರಮಗಳ ಉಸ್ತುವಾರಿಯನ್ನ ವಹಿಸಿಕೊಂಡು ಎಲೆಮರೆ ಕಾಯಿಯಾಗಿ ಹಿಂದೆ ನಿಂತ್ಕೊಂಡು ಎಲ್ರಿಗೂ ಇದನ್ನ ನೀವು ಮಾಡಬೇಕು, ಇದನ್ನ ನೀವು ಮಾಡಬೇಕು, ಇದನ್ನ ನೀವು ಮಾಡಬೇಕು ಅಂತ ಎಲ್ರಿಗೂ ಕೆಲಸವನ್ನ ವಹಿಸಿ ಅಚ್ಚುಕಟ್ಟಾಗಿ ನಡೆಯುವ ಹಾಗೆ ಆ ಒಂದು ಕಾರ್ಯಕ್ರಮವನ್ನು ಆಯೋಜಿಸುವಂತ ನಮ್ಮ ಮುಖ್ಯೋಪಾಧ್ಯಾಯರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೀನಿ.
ಈಗ ಈ ಸ್ಕೂಲು ಪ್ರಿನ್ಸಿಪಲ್ ಆಗಿರ್ತಕ್ಕಂಥ ಪುಟ್ಟಸ್ವಾಮಿ ಅವ್ರ ಸರು ಬಂದು ಈಗ ಎಲ್ಲ ಟೇಸ್ಟನ್ನು ನೋಡ್ತಾ ಇದ್ದಾರೆ. ಸೊ ಇವ್ರದ್ದು ಇದೇ ಥರ ವಿಶ್ವಭಾರತಿಯನ್ನ ಸ್ಕೂಲ್ ಆಗಿರ್ಬೋದು, PU college ಆಗಿರ್ಬೋದು, ತುಂಬಾ ಇದೆ. ತುಂಬ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಲಿಕ್ಕೆ ಹೆಲ್ಪ್ ಆಗ್ತಾ ಇದೆ. ಸೊ ಪುಟ್ಟಸ್ವಾಮಿ ಸರ್ಗೆ ಧನ್ಯವಾದಗಳು. ಸೊ ನೋಡಿ,
ಅದರ ಜೊತೆಗೆ
ಹಾಯ್
ಈಗ ಮಕ್ಕಳದ್ದು ಎಲ್ಲ ನೋಡ್ತಾ ಹೋಗೋಣ.
ನಮ್ಮ ಮಕ್ಕಳಿಗೆ ಯಾವುದೇ ಕಾರ್ಯಕ್ರಮ ಆದ್ರೂ ಸದ್ಯಕ್ಕೆ ಈಗ ನಮ್ಮ
Hi hi.
ಹಾಯ್,
ಮಕ್ಕಳಿಗೆ ಈ ಒಂದು ಆಹಾರ ಮೇಳದಲ್ಲಿ ಯಾವ್ಯಾವ ಅಡುಗೆಗಳನ್ನ ಮಾಡ್ಕೊಬರ್ಬೋದು ಅಥವಾ ಯಾವ್ಯಾವ ತಿಂಡಿ ತಿನಿಸುಗಳನ್ನ ನೀವು ತಯಾರು ಮಾಡ್ಕೊಬರ್ಬೋದು ಅನ್ನೋ ಹಾಗೆ ಮಕ್ಕಳಿಗೆ ಸೂಕ್ತ ಸಲಹೆಗಳನ್ನ ನೀಡಿ ಅದಕ್ಕೆ ಪೂರಕವಾದ ಮಾಹಿತಿಯನ್ನು ಕೊಟ್ಟು ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಹೇಗೆ ಭಾಗವಹಿಸಬೇಕು ಅನ್ನುವಂತಹ ಉಪದೇಶವನ್ನ ಅಥವಾ ಸಲಹೆಗಳನ್ನ ನೀಡಿದಂತ ನಮ್ಮ ಶಿಕ್ಷಕರಿಗೂ ಸಹ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇನೆ.
ನಂದು ಯೂಟ್ಯೂಬ್ ಚಾನಲ್ ಇದೆ, ಚಾನಲ್ ನೋಡಿ, Madanmanju ಅಂತ. ಹಾಯ್ ಹಾಯ್ ಹಾಯ್. ಓಂ ಕಣ, ಯೂಟ್ಯೂಬ್ Madanmanju ಅಂತ.
ಅದರ ಜೊತೆ.